ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to Arun's Ruchi payana. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತೇನು ಅಂತ ಹೇಳಿದ್ರೆ ಒಂದು ಪಿಜ್ಜಾ ಮಾಡ್ತಾ ಇದ್ದೀನಿ ಚಪಾತಿಲಿ. ಏನಿದು ಚಪಾತಿಲಿ ಅಂತ ಯೋಚನೆ ಮಾಡಬೇಡಿ. ಒಂದು ಒಳ್ಳೆ ರೆಸಿಪಿ ನೋಡಿದ್ದೀನಿ, ಬನ್ನಿ ಟ್ರೈ ಮಾಡೋಣ. ಸೊ ಈಗ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಬಂದು ಇನ್ಸ್ಟಾಮಾರ್ಟಲ್ಲಿ ಆರ್ಡರ್ ಮಾಡಿದ್ದೀನಿ. ಸೊ ಬಂದಿದ ತಕ್ಷಣ ತಗೊಂಡು ನಿಮಗೆ ತೋರಿಸ್ತೀನಿ, ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಇಂಗ್ರೀಡಿಯೆಂಟ್ಸ್ ಎಲ್ಲ ಬಂದಿದೆ ಇನ್ಸ್ಟಾಮಾರ್ಟಲ್ಲಿ. ಏನೇನು ಬಂದಿದೆ ಬನ್ನಿ ನೋಡೋಣ. ಸೊ ಎಗ್ ಮಾಡಿದ್ದೆ, ಮತ್ತು mozzarella cheese, sausage, main ingredient sausage, ಮತ್ತು ಎಳ್ಳು. ಬನ್ನಿ ನೋಡೋಣ.
ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ಕೊಳ್ಳೋಣ 5 minutes pizza. So ಈಗ ಟಾಪಿಂಗ್ಸ್ ನಾವು ರೆಡಿ ಮಾಡ್ಕೊಳ್ಳೋಣ. ನಾನು ಬಂದು ಕ್ಯಾಪ್ಸಿಕಮ್, ಆನಿಯನ್ ಮತ್ತು ಟೊಮೆಟೊ ತೊಗೊಂಡಿದ್ದೀನಿ. ಅದನ್ನೆಲ್ಲ ಸ್ಲೈಸ್ ಮಾಡೋಣ. ನಿಮಗೆ ಬೇರೆ ಏನಾದರೂ ಬೇಕು ಟಾಪಿಂಗ್ಸ್ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು ವೆಜಿಟೇಬಲ್ಸು. ಮತ್ತು ನಾನು ಸಾಸೇಜ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೆ ಪನ್ನೀರ್ ಏನಾದ್ರು ಬೇಕಾದ್ರೆ ನೀವು ಪನ್ನೀರ್ ಆ್ಯಡ್ ಮಾಡ್ಕೋಬೋದು.
ಒಂದು ಕ್ರಿಸ್ಪಿ ಟಾರ್ಟಿಲಾ ಪಿಜ್ಜಾ ಬಿಡಿ, ಈಸಿಯಾಗಿ ಚಪಾತಿ ಪಿಜ್ಜಾ ಅಂತ ಹೇಳಿ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಇದು ಒಂದು ಚಿಕನ್ ಸಾಸೇಜ್. ನಿಮ್ಗೆ ಇನ್ ಕೇಸ್ ಚಿಕನ್ ಸಾಸೇಜ್ ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ಬಂದು ನಾರ್ಮಲ್ ಬಾಯ್ಲ್ಡ್ ಚಿಕನ್ ಇದೆಯಲ್ಲ, ಬಾಯ್ಲ್ಡ್ ಬ್ರೆಸ್ಟ್ ಪೀಸ್ ಬಂದು ಬಾಯ್ಲ್ಡ್ ಚಿಕನ್ ತಗೋಬೋದು. ಸೊ ನಾನು ಟಾಪಿಂಗ್ಸ್ ಟೊಮೆಟೊ ಮತ್ತು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಎಗ್ ಬೇಕು, ಚಪಾತಿ ಒಂದು ಬೇಕು, ಮತ್ತು ಚೀಸ್ ಬೇಕು. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ಈಗ ಒಂದು ಬೌಲಲ್ಲಿ ನಾವು ಮೈದಾ ಹಿಟ್ಟು ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು ಆ್ಯಡ್ ಮಾಡ್ಕೊಂಡು ನಾವು ಫಸ್ಟ್ ಬೇಸ್ ರೆಡಿ ಮಾಡ್ಕೊಳ್ಳೋಣ. ಬೇಸ್ ರೆಡಿ ಮಾಡ್ಕೊಳ್ಳೋಕೆ ಈಗ ಅದನ್ನು ಪ್ರಾಪರಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಅದು ಪ್ರಾಪರ್ ಕನ್ಸಿಸ್ಟೆನ್ಸಿಗೆ ಬಂದಾದಮೇಲೆ ಸ್ವಲ್ಪ ಅದಕ್ಕೆ ಮೇಲೆ ಎಣ್ಣೆ ಇಟ್ಟು ಸ್ವಲ್ಪ ಸೈಡಲ್ಲಿ ಇಟ್ಬಿಡೋಣ. ಅದು ಸ್ವಲ್ಪ ಒಂದು 10 ಮಿನಿಟ್ ಸೆಟ್ ಆಗಲಿ. ಅದಾದಮೇಲೆ ನಾವು ಮಣೆ ಮೇಲೆ ಹಸಿಟ್ಟು ಇಟ್ಟು ಸ್ವಲ್ಪ ಹಾಕ್ಕೊಂಡು ಅದು ಯಾಕಂದರೆ ಅಂಟಾಗಬಾರ್ದು ಅಂತ ನಾವು ಕ್ಲೀನಾಗಿ ಅದನ್ನು ಉಜ್ಕೊಳ್ಳೋಣ. ಒಂದೊಳ್ಳೆ ರೌಂಡ್ ಶೇಪ್ಗೆ ನಾವು ಉಜ್ಕೊಳ್ಳೋಣ. ಸೊ ನೀವು ಬಂದು ತುಂಬ ತಿನ್ನಾಗಿ ಮಾಡ್ಕೊಳಕ್ ಹೋಗ್ಬಿಡಿ, ಸ್ವಲ್ಪ ತಿಕ್ಕಾಗಿರಲಿ, ಆಗ ಬೇಸ್ ಸ್ವಲ್ಪ ಸ್ಟ್ರಾಂಗ್ ಆಗಿ ಚೆನ್ನಾಗಿರುತ್ತೆ. ಸೊ ನೀಟಾಗಿ ಒಂದು ರೌಂಡ್ ಶೇಪಲ್ಲಿ ನಾವು ತಿಕ್ಕಾಗಿ ಚಪಾತಿನ ಒಂದು ಉಜ್ಕೊಳ್ಳೋಣ. ಮತ್ತು ಒಂದು ಪ್ಯಾನ್ನ ಹೀಟ್ ಮಾಡಿ ಆ ಪ್ಯಾನ್ ಮೇಲೆ ಬಂದು ಈ ಚಪಾತಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನಾವು ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ, ಅದು ಒಂದು ಸ್ವಲ್ಪ ಕ್ರಿಸ್ಪಿ ಆಗಬಾರ್ದು, ಸ್ವಲ್ಪ ಸ್ಮೂತ್ ಆಗಿರೋ ಥರ ಬೇಯಿಸ್ಕೊಳ್ಳೋಣ. ಒನ್ಸ್ ಆದಮೇಲೆ ನಾವು ಈ ಥರ ಚಪಾತಿನ ಇಟ್ಕೊಂಡು ಸಾಸೇಜ್ಗಳನ್ನ ಇಟ್ಕೊಳ್ಳೋಣ. ಸೊ ನಿಮ್ಗೇನಾದ್ರು ಸಾಸೇಜ್ ಸಿಗಲಿಲ್ಲ ಅಂದರೆ ನೀವು ಇದೇ ಥರ ಚಿಕನ್ ಬ್ರೆಸ್ಟ್ನ ಬಂದು ನೀವು ಜೋಡಿಸ್ಕೋಬೋದು. ಜೋಡಿಸ್ಕೊಂಡು ಬಂದು ಆ ಚಪಾತಿನ ರೋಲ್ ಮಾಡಿ ಒಂದು ಟೂತ್ ಪಿಕ್ ಆಗಲಿ ಏನಾದ್ರು ಕಡ್ಡಿಯಿಂದ ಅದನ್ನು ಒಂದು ಲಾಕ್ ಮಾಡ್ಕೊಳ್ಳೋಣ ಈ ಥರ. ಸೊ ಎಲ್ಲ ಮೂರು ಕಡೆನೂ ಅದೇ ಥರ ಲಾಕ್ ಮಾಡೋಣ. ಲಾಕ್ ಮಾಡಿಬಿಟ್ಟು ಎಲ್ಲ ಕಡೆ ಕ್ಲೋಸ್ ಆಗಿದೆ ನೋಡ್ಕೊಳ್ಳೋಣ. ಕರೆಕ್ಟಾಗಿ ಎಲ್ಲ ಕಡೆ ನೀಟಾಗಿ ಕ್ಲೋಸ್ ಆಗಿದೆ ನೋಡ್ಬಿಟ್ಟು ನಾವು ಬಂದು ಇದಕ್ಕೆ 2 ಮೊಟ್ಟೆನ ಹೊಡೆದಾಕೊಳ್ಳೋಣ. 2 ಮೊಟ್ಟೆನ ಹೊಡೆದಾಕೊಂಡು ನೀವು ಟಾಪಿಂಗ್ಸ್ ಬೇಕಾದ್ರೆ ನೀವು ಚಿಲ್ಲಿ ಫ್ಲೇಕ್ಸ್ ಆರಿಗೋನ ಹಾಕ್ಕೋಬೋದು. ನಾನು ಬಂದು ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪೆಪ್ಪರ್ ಹಾಕೊಂಡಾದ್ಮೇಲೆ ನಾವು ಚೀಸ್ ಆ್ಯಡ್ ಮಾಡ್ಕೊಳ್ಳೋಣ. ಚೀಸ್ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಚೀಸ್ ನೀವು ಜಾಸ್ತಿನೇ ಹಾಕೊಳ್ಳಿ. ಅದಾದಮೇಲೆ ನಿಮಗೆ ಟಾಪಿಂಗ್ಸ್ ಏನೇನು ಇಷ್ಟ ಆಗುತ್ತೋ ಹಾಕೊಳ್ಳಿ. ನಾನು ಬಂದು ಕ್ಯಾಪ್ಸಿಕಮ್, ಟೊಮೆಟೊ, ಆನಿಯನ್ ಮತ್ತು ಚಿಕನ್ ಸಾಸೇಜ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇರೆ ಏನಾದರೂ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು.
ಸೊ ನಿಮಗೆ ಟಾಪಿಂಗ್ಸ್ ಎಲ್ಲ ನೀವು ಏನೇನು ಬೇಕೋ ಎಲ್ಲ ಆ್ಯಡ್ ಮಾಡ್ಕೊಂಡಾದ್ಮೇಲೆ, ಸೊ ಮೊಟ್ಟೆದು ಎಲ್ಲೋ ಇದೆಯಲ್ಲ, ಎಲ್ಲೋ ಎಗ್ ಯೋಲ್ಕ್ ಬಂದ್ಬಿಟ್ಟು ಅದನ್ನು ಬ್ರಷ್ ತಗೊಂಡು ಒಂದರಲ್ಲಿ ಎಲ್ಲ ಇದನ್ನ ಈ ಥರ ನೀಟಾಗಿ ಪೇಂಟ್ ಮಾಡ್ಕೊಳ್ಳೋಣ. ಪೇಂಟ್ ಮಾಡಿಕೊಂಡು ಎಲ್ಲ ಕಡೆ ನೀಟಾಗಿ ಎಲ್ಲೆಲ್ಲಿ ಬೇಕೆಲ್ಲ ಪೇಂಟ್ ಮಾಡಿಕೊಂಡು, ಎಳ್ಳಿದೆಯಲ್ವಾ, ನಾವು ಎಳ್ಳನ್ನ ಅದ್ರ ಮೇಲೆ ಉದುರಿಸ್ಕೊಳ್ಳೋಣ. ಜಾಸ್ತಿ ಎಳ್ಳು ಸ್ವಲ್ಪ ಜಾಸ್ತಿನೇ ಉದುರಿಸ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಎಣ್ಣೆ ಆಗಲಿ ಬಟರ್ ಆಗಲಿ ತಗೊಂಡು ಸ್ವಲ್ಪ ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ಳೋಣ. ಯಾಕೆಂದರೆ ನಾವೀಗ ಆ ಪಿಜ್ಜಾ ಆ ಚಪಾತಿನ ಇಡ್ಬೇಕಾದ್ರೆ ಅದು ಹೀಟ್ ಆಗಬೇಕಾದ್ರೆ ಬೇಕಾಗಬೇಕಾದ್ರೆ ಅಂಟಬಾರ್ದು ಅನ್ನೋದಕ್ಕೋಸ್ಕರ ಇದು ಯೂಸ್ ಮಾಡ್ಕೋತೀವಿ. ಸ್ವಲ್ಪ ಎಣ್ಣೆ ಆಗಲಿ ಬಟರ್ ಆಗಲಿ ಫುಲ್ಲಾಗಿ ತಗೊಂಡು ಸ್ಪ್ರೆಡ್ ಮಾಡ್ಕೊಳ್ಳಿ. ಇವನಾಗಿ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಒಂದು ಪಾತ್ರೆಯಲ್ಲಿ ಸಾಲ್ಟ್ ಹಾಕೊಂಡು ಈ ಥರ ಸ್ಟ್ಯಾಂಡ್ ಇಟ್ಕೊಂಡು ನಾವು ಅದ್ರ ಮೇಲೆ ಪಿಜ್ಜಾನ ಇಟ್ಟು ಲೋ ಫ್ಲೇಮಲ್ಲಿ ಒಂದು 30 ಮಿನಿಟ್ಸ್ ನಾವು ಬೇಕ್ ಮಾಡ್ಕೊಳ್ಳೋಣ. ನೀವು ಅವನ್ ಇದ್ದರೆ ಅವನಲ್ಲಿ ಕೂಡ ಬೇಕ್ ಮಾಡ್ಕೋಬೋದು.
A few moments later.
So ನೋಡಿ, ಈಗ ಇದು ನೀಟಾಗಿ ಬೇಕಾಗಿದೆ. ನೀವು ಒಂದು 20 to 30 minutes low ಫ್ಲೇಮಲ್ಲಿ ಇಟ್ಟು ಆಗಾಗ ಚೆಕ್ ಮಾಡ್ತೀರಿ ಬೇಕಾಗಿದೆ ಅಂತ. ನಿಮ್ಗೆ ಏನಾದ್ರು ಬೇಕಾಗಿದೆ ಅಂದರೆ ನೀವು ಸ್ವಲ್ಪ ಹೊತ್ತು ನೀವು ಇಡ್ಬೋದು. ಇಟ್ಟು ನೀವು ನೀಟಾಗಿ ನೋಡ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಆ ಪ್ಲೇಟ್ಗೆ ಅಂಟ್ಕೊಬಿಡುತ್ತೆ. ನಾವು ಪ್ರಾಪರಾಗಿ ಏನಾದ್ರು ಆಯಿಲ್ ಅಥವಾ ಬಟರ್ ಏನಾದ್ರು ಹಾಕಿಲ್ಲ ಅಂದರೆ ಸೊ ಪ್ಲೇಟ್ಗೆ ಅಂಟ್ಕೊಬಿಡುತ್ತೆ, ಅಷ್ಟು ನೀಟ್ ಆಗ್ತಾ ಇರುತ್ತಲ್ಲ. ಸೊ ನೀವು ಪ್ರಾಪರಾಗಿ ನೀವು ಒಂದು ಆಯಿಲ್ ಮತ್ತು ಬಟರ್ನ ಕರೆಕ್ಟಾಗಿ ಹಾಕಿರ್ಬೇಕು ಅಲ್ಲಿ. ಸೊ ನೋಡಿ, ಅದಾದಮೇಲೆ ನಿಮ್ಗೆ ಏನಾದ್ರು ಚೀಸ್ ಏನಾದ್ರು ಬೇಕು, ಜಾಸ್ತಿ ಬೇಕು ಅಂದರೆ ನೀವು ಚೀಸ್ನ ಹಾಕ್ಕೋಬೋದು. ಇದೊಂದು ಆ್ಯಕ್ಚುಲಿ ತುಂಬ ಈಸಿ ರೆಸಿಪಿ, ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ಅಷ್ಟು ಚೆನ್ನಾಗಿತ್ತು. ಆ ಸಾಸೇಜ್ ಮತ್ತು ಚೀಸ್, ಮೊಟ್ಟೆ ಎಲ್ಲ ತುಂಬ ಚೆನ್ನಾಗಿತ್ತು. ಒಂದ್ಸರಿ ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಆ ಚೀಸು ಮತ್ತು ಚಪಾತಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾವು ಆ ಎಗ್ ಯೋಕ್ ಹಾಕಿರೋದಕ್ಕೆ ಸೈಡಲ್ಲೆಲ್ಲ ಬ್ರೌನ್ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ. ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ನೀವು ಟ್ರೈ ಮಾಡಲೇಬೇಕು. ಬರೀ ಒಂದು 5-10 ಮಿನಿಟ್ಸಲ್ಲಿ ನೀವು ಮಾಡ್ಬೋದು ನೀಟಾಗಿ ಮಾಡಿಕೊಂಡ್ರೆ. ನಿಮಗೆ ಯಾವ್ದಾದ್ರು ಫುಡ್ ಟ್ರೈ ಮಾಡಬೇಕು ಅಂತ ಇದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ನಾನು ಅದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ನಾನು ನಿಮಗೆ ರಿವ್ಯೂ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.